ಮಾತು.
ಏಯ್, ಸುಮ್ಮನೆ
ಬಾಯ್ ಮುಚ್ಚೆ, ಬಾಯ್ ಮುಚ್ಚೆ,
ನೀನ್ ಬಾಯ್ ಮುಚ್ಚೆ.
ಎಸ್, ಇವತ್ತಿನ ಬೆಳಗಿನ ಪ್ರೋಮೋನ ನೀವು ನೋಡಿದರೆ ಏನು chaitra kundapur ಅವರು ಎಷ್ಟೇ ಜನ ಹೇಳಲಿ ನೀವು ಅರ್ಚಾಡ್ತೀರಾ, ಕಿರ್ಚಾಡ್ತೀರಾ, ಬಾಯ್ ಬಡ್ಕತ್ತೀರಾ ಅಂತ ಸುದೀಪ್ ಅವರು ಕೂಡ ಖುದ್ದಾಗಿ ಹೇಳಿದ್ದಾರೆ. ಆದರೆ ಈ ಅಮ್ಮ ಮಾತ್ರ ಯಾವುದಕ್ಕೂ ಕೂಡ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವಳದು ಅದೇ ಒಂದು ಬಲ, ಒಂದು ನನಗೆ ಇದೇನೇ ಇಲ್ಲೆಲ್ಲ ಗೆಲ್ಲೋಕಿರ್ತಕ್ಕಂಥ ಬಲ ಅಂತ ತಿಳ್ಕೊಬಿಟ್ಟಿದ್ದಾಳೋ ಏನೋ ಗೊತ್ತಿಲ್ಲ ಆ ಅಮ್ಮ. ಐಶ್ವರ್ಯ ಅವರಿಗೆ ನೀವು ನೋಡ್ಬೋದು, ನೀನು ಯಾವಳೆ ಬಾಯಿ ಏನೋಕೆ ಬಾಯಿ ಮುಚ್ಚು, ಏನೋ ಇದಕ್ಕೆ ಟೇಬಲ್ಗೆ ಹೊಡೆಯೋದು ಏನು, ಅವಳು ಐಶ್ವರ್ಯನೂ ಕೂಡ ಭಯ ಬೀಳ್ತಾ ಇಲ್ಲ ಇಲ್ಲಿ. ಆಯಮ್ಮನು ಇನ್ನೊಂದಕ್ಕೆ ಲೆವೆಲ್ಗೆ ಈ ಅಮ್ಮನಿಗೆ ಸಾಥ್ ಕೊಡ್ತಾ ಇದ್ದಾಳೆ chaitra kundapura ಅವರಿಗೆ. ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದು ಅಂತಂದರೆ ಆ್ಯಕ್ಚುಲಿ ಎಚ್ಚೆತ್ಕೊಳ್ಬೇಕಾಗಿರೋದು ಮಂಜಣ್ಣ ಅಂತ ಆ್ಯಕ್ಚುಲಿ ಗೌತಮಿ ಅವರು ಹೇಳ್ತಾರೆ. ಯಾಕೆಂದರೆ ಗೌತಮಿಯವರ ಮಾತನ್ನೇ ಕೇಳ್ಕೊಂಡಿದ್ದಾರೆ. ಗೌತಮಿಗೆ ಎಲ್ಲೋ ಒಂದು ಕಡೆ ಸೋತೋ ಥರ ನಟಿಸ್ತಾ ಇದ್ದಾರೆ ಮಂಜಣ್ಣ, ಎಚ್ಚೆತ್ಕೋಬೇಕು ಅಂತ ಆ್ಯಕ್ಚುಲಿ ನಮ್ಮ ಗೌತಮಿ ಅವರು ಮಂಜಣ್ಣನ ಮುಖಕ್ಕೆ ನೀರನ್ನು ಹೊಡಿತಾರೆ. ನಿಮ್ಗೇನಿಸ್ತು ಕಮೆಂಟ್ ಮಾಡಿ.